ಅಪ್ಪಾಜಿ, ಅಪ್ಪಾಜಿ, ಅಮೃತ, ಅಮೃತ. ಅಪ್ಪಾಜಿ, ನಿಮ್ಮನ್ನ ಒಂದು ಮಾತು ಕೇಳದೆ ಅಮೃತಗಳನ್ನ ಮೊದಲು ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಹುಡುಗ ವೃತ್ತಿಯಲ್ಲಿ ಡಾಕ್ಟರು. ನೀವು ಮತ್ತು ಅಮೃತ ಒಪ್ಪಿಗೆ ಕೊಡ್ಬೇಕು ಅಷ್ಟೇ.
ಏನು, ಅಮೃತಳ ಮದುವೆ ಫಿಕ್ಸ್ ಮಾಡ್ಕೊಂಡು ಬಂದಿದೀಯಾ? ನಾನು ನಿನಗೆ ಹೇಳಿದ್ನಾ ಅಮೃತಳಿಗೆ ಗಂಡುಡುಕಿ ಮದುವೆ ಮಾಡುವಂತ?
ಅಪ್ಪಾಜಿ, ಈ ಮನೆ ಯಜಮಾನಾಗಿ ನನ್ನ ಕರ್ತವ್ಯ ನಾ ಮಾಡ್ಕೊಂಡ್ ಬಂದಿದ್ದೀನಿ. ಕೊಂಕು ಮಾತುಗಳನ್ನು ಬಿಟ್ಟು ಈ ಮದುವೆ ಒಪ್ಕೊಳ್ಳಿ. ಅಮೃತ, ಮದುವೆಯಾಗಿ ಸಂಸಾರ ಮಾಡೋಕ್ ನೀನು ಈ ಅಣ್ಣನ ಮಾತು ನಡೆಸ್ಕೊಡ್ತೀಯಾ?
ಅಣ್ಣ, ಮದ್ವೆ ಅಂದ್ರೆ ಏನು ಮಕ್ಕಳ ಆಟ ಅಂತ ತಿಳ್ಕೊಂಡಿದ್ಯಾ ಅಣ್ಣ? ಹುಡುಗ ಯಾರು, ಅವ್ರ ಮನೆತನ ಎಂತದ್ದು, ಅವನ ಗುಣ ನಡವಳಿಕೆ ಏನು ಅನ್ನೋದು ಗೊತ್ತಿಲ್ಲ. ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟು ನಾನು ಮದ್ವೆ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ, ಮದ್ವೆ ಆಗೋದ್ರೆ ಏನಣ್ಣ ಅರ್ಥ?
ಆ ಹುಡುಗ ನಮ್ಗೆಲ್ಲ ಗೊತ್ತಿರೋವನೇ, ಡಾಕ್ಟರ್ ಗಜೇಂದ್ರ. ನಾ ಮಾತು ಕೊಟ್ಟ ಹುಡುಗ. ನೀನು ಅವನ ಮದುವೆ ಆದ್ರೆ ಮಾರಣಿ ಕಣಾಗ ನೋಡ್ಕೊತಾನೆ.
ಏನು ಗಜೇಂದ್ರನ? ಈ ಮದ್ವೆಗೆ ಯಾವ್ದೇ ಕಾರಣಕ್ಕೂ ನಾನು ಒಪ್ಪೋದಿಲ್ಲ. ನಮ್ಮ ಅಮೃತಂಗೋ ಅವನು ಸರಿಯಾದ ಜೋಡಿ ಅಲ್ಲ, ಅವನೊಬ್ಬ ಅಯೋಗ್ಯ ಕಣ್ರಿ.
ಏಯ್ ನಾಗವೇಣಿ, ಅಲ್ಲನ್ನ ಬಿಗ್ದಿನ ಮಾತಾಡೋ. ಇವತ್ತು ನೀನು ಈ ಅರಮನೆಯಲ್ಲಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ಗಜೇಂದ್ರ. ಅವನಿಂದ ಉಪಕಾರ ಪಡೆದು ಕೇಟ್ ಬಯಸೋದು ಶೋಭಿತರ ಅಲ್ಲ. ಅದು ಅಲ್ಲದೆ ಇದು ಅಣ್ಣ ತಂಗಿರ ವಿಚಾರ, ಮಧ್ಯೆ ಮೂಗ್ ತುರ್ಸ್ಬೇಡ ನೀನು.
ಅಣ್ಣ, ನಾನು ಹೇಳ್ತಿದ್ದೀನಿ ಕೇಳು. ಆ ಅಯೋಗ್ಯ ಗಜೇಂದ್ರನ ಮದ್ವೆ ಆಗೋದಕ್ಕೆ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅವನೆಂತವನು, ಅವನೆಂತ ಅಯೋಗ್ಯ ಅಂತ ನಿನ್ಗೇನಣ್ಣ ಗೊತ್ತು?
ಅರ್ಥ ಆಗಿರ್ಬೇಕು ಈ ಮನೆ ಯಜಮಾನರಿಗೆ. ಇದು ಇಷ್ಟ ಬಂದಂತೆ ನಡೆಯುವ ಹುಚ್ಚರ ಸಂತೆ ಇಲ್ಲ, ಇದು ಮಂಗಳ ಕಾರ್ಯ. ಈ ಮದುವೆಗೆ ಬಂಗಾರದ ಗುಡಿಯ ಮನಸ್ಸುಗಳು ಒಪ್ಪಿಕೊಂಡು ನಿಶ್ಚಯ ಮಾಡಬೇಕು, ಆಗಲೇ ಅದಕ್ಕೊಂದು ಬೆಲೆ.
ನೋಡಿ, ನೀವ್ ಯಾರು ಒಪ್ಲಿ ಬಿಡ್ಲಿ, ನಾನು ಮಾತು ಕೊಟ್ಟಾಗಿದೆ. ಈ ಮದುವೆ ನಿಡ್ಸಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ನಾ ಈಗಲೇ ಹೋಗಿ ಪೂರೈತ್ನೆ ಕಂಡು ನಾಳೆನೆ ಮದುವೆ ಫಿಕ್ಸ್ ಮಾಡ್ಕೊ ಬರ್ತೀನಿ. ನಾಳೆನೆ ಮದುವೆ, ನಾ ಬರ್ತೀನಿ.
ಅಣ್ಣ, ಅಣ್ಣ, ಅಪ್ಪ, ಅಪ್ಪ, ನೋಡಿದ್ರಪ್ಪ, ಅಣ್ಣನ್ಗೆ ನನ್ನ ಜೀವನಕ್ಕಿಂತ ಅವನ್ ಕೊಟ್ಟಿರೋ ಮಾತೆ ದೊಡ್ಡದಂತೆ. ನೋಡಿ, ಈ ಮದ್ವೆ ಏನಾದ್ರೂ ನಡೆದ್ರೆ ಖಂಡಿತವಾಗ್ಲೂ ನನ್ ಜೀವ ಸಹಿತ
All check.
ಅಮೃತ,
ಬದುಕಿರೋದಿಲ್ಲಪ್ಪ.
ಏನ್ ಮಾತು ಅಂತ ಆಡ್ತಿದ್ಯಾ ಮಗಳೇ?
ಇದ್ದು ಈಸಬೇಕು, ಗೆದ್ದು ಜಯಿಸಬೇಕು. ಮುಂದೆ ನಡೆಯುವ ಕಾರ್ಯವನ್ನು ಕಾಲನಿರ್ಣಯ ಮಾಡುತ್ತೆ. ಆ ಕಾಲನಿರ್ಣಯದ ಮುಂದೆ ನಾವೆಲ್ಲ ಸೂತ್ರದ ಬೊಂಬೆಗಳು. ಆ ವಿಧಿ ಆಟದ ಮುಂದೆ ನಮ್ಮ ಆಟ ಏನು ನಡೆಯುವುದಿಲ್ಲ ಮಗಳೇ, ಏನು ನಡೆಯೋದಿಲ್ಲ.
ಮಾವ, ಒಂದ್ ವೇಳೆ ಏನಾದ್ರೂ ಈ ಮಂಗಳ ಕಾರ್ಯ ನಡೀತು ಅಂದ್ರೆ ಈ ಬಂಗಾರದ ಗುಡಿ ವಿನಾಶ ಖಂಡಿತ ಮಾವ. ನೋಡಿ, ನಿಮ್ ಕೈ ಮುಗಿದ್ ಬೇಡ್ಕೊಳ್ತೀನಿ, ಈ ಕೆಲ್ಸ ಮಾತ್ರ ಆಗ್ಬಾರ್ದು. ಏನಾದ್ರೂ ಮಾಡಿ ಮಾವ, ಮಾಡಿ.
ನಾನೇನಮ್ಮ ಮಾಡ್ಲಿ? ನಾನೀಗ ಕೈಲಾಗದ ಹೇಡಿಯಾಗಿ ಬಿಟ್ಟಿದ್ದೀನಿ. ಹಿರಿಯ ಮಗ ಮನಸ್ಸು ತುಂಬಾ ದುರ್ಬುದ್ಧಿ ತುಂಬಿಕೊಂಡು ಕಡಿವಾಣ ಇಲ್ಲದ ಕುದುರೆಯಂತೆ ದಾರಿ ತಪ್ಪಿ ನಡೆಯುತ್ತಿದ್ದಾನೆ. ಅವನನ್ನು ಸನ್ಮಾರ್ಗಕ್ಕೆ ತರುವಲ್ಲಿ ನಾನು ವಿಫಲನಾಗಿದ್ದೀನಿ ತಾಯಿ, ವಿಫಲನಾಗಿದ್ದೀನಿ.
ಅಪ್ಪ, ಈಗ ದುಃಖ ಪಡೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ.
ಮಗಳೇ,
ನೋಡಿ, ನೀವು ನನ್ನ ಮಾತನ್ನ ನಡೆಸ್ಕೊಡ್ತೀರಿ ಅಂದ್ರೆ ಧೈರ್ಯ ಮಾಡಿ ಒಂದ್ ವಿಷಯನ ನಿಮ್ಮ ಹತ್ರ ಹೇಳ್ತೀನಿ.
ಹಾ, ನೀ ಹೇಳು ಮಗಳೇ, ನೀ ಹೇಳುವ ಮಾತು ಸಮ್ಮತವಾಗಿದ್ದರೆ ಖಂಡಿತ ನಡೆಸ್ಕೊಡ್ತೀನಿ. ಅದೇನಂತ ಹೇಳಮ್ಮ.
ಅಪ್ಪಾಜಿ, ನಾನು ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ ಡಾಕ್ಟರ್ ಕೋರ್ಸ್ ಮುಗಿಸಿರೋ ರಾಕೇಶ್ ಅನ್ನೋ ಹುಡ್ಗನ ಪ್ರೀತಿ ಮಾಡ್ತಾ ಇದ್ದೀನಿ. ಅವರು ಅಮೆರಿಕಕ್ಕೆ ಹೋಗಿದ್ರು. ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊ ಬಂದ್ಮೇಲೆ ನಿಮ್ ತಂದೆ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದ್ರು. ಈಗ ಅವರು ಟ್ರೈನಿಂಗ್ ಮುಗಿಸ್ಕೊ ಬಂದಿದ್ದಾರೆ. ನೀವು ಒಪ್ಪಿಗೆ ಕೊಟ್ರೆ ನಾನು ಹೋಗಿ ಅವ್ರನ್ನೇ ಮದ್ವೆ ಮಾಡ್ಕೋತೀನಿ.
ಅಮೃತ, ಏನ್ ಹೇಳ್ತಾ ಇದೀಯಾ? ನಮ್ಮ ಮಾನ ಮರ್ಯಾದನ ಬೀದಿ ಪಾಲ್ ಮಾಡ್ಬೇಕು ಅಂತ ಮಾಡಿದ್ಯಾ?
ಮಾವ ನೋಡಿ, ಆ ಹುಡುಗ ತುಂಬಾ ಒಳ್ಳೆಯವನು. ನಾನು ಕೂಡ ಒಂದೆರಡು ಸರಿ ಅವನ ಜೊತೆ ಫೋನಲ್ಲಿ ಮಾತಾಡಿದ್ದೀನಿ. ನಿಜವಾಗ್ಲೂ ನಮ್ಮ ಅಮೃತ ಅವನ ಕೈ ಹಿಡಿದ್ರೆ ಅವರಿಬ್ರು ತುಂಬಾ ಚೆನ್ನಾಗಿರ್ತಾರೆ. ದಯವಿಟ್ಟು ಇದಕ್ಕೆ ಒಪ್ಕೊಳ್ಳಿ ಮಾವ.
ಧರ್ಮರಾಜ್, ಈ ಹತ್ತೂರಿನ ಧರ್ಮಾಧಿಕಾರಿಯಾಗಿ ಈ ಹತ್ತೂರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಸಾವಿರಾರು ಹೆಣ್ಣು ಮಕ್ಕಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿಸುತ್ತಿದ್ದ. ಜನ್ಮ ಕೊಟ್ಟ ಮಗಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿಸಲಾಗದ ಹೇಡಿಯಾಗಿ ಬಿಟ್ಟಿಯಾ ದೇವ್ರೇ. ಯಾವ ಜನ್ಮದ ತಪ್ಪಿಗೆ ನನಗೆ ಈ ಶಿಕ್ಷೆ? ನನ್ನ ಮಗಳಿಗೆ ಈಗ ನಾನು ಯಾವ ರೀತಿ ನ್ಯಾಯ ಕೊಡ್ಲಿ, ಯಾವ ರೀತಿ ನ್ಯಾಯ ಕೊಡ್ಲಿ?
ಮಾವ, ಏನ್ ಮಾವ, ಏನ್ ಯೋಚನೆ ಮಾಡ್ತಿದ್ದೀರಾ? ನೋಡಿ, ನಿಮ್ ಮಗ ಬರೋಷ್ಟ್ರೊಳಗೆ ಏನಾದ್ರೂ ಒಂದ್ ನಿರ್ಧಾರ ತಗೋಬೇಕು. ದಯವಿಟ್ಟು ಏನು ಅಂತ ಹೇಳಿ ಮಾವ, ಹೇಳಿ.
ಹೆತ್ತ ಮಗಳ ಹಣೆಗೆ ಸಿಂಧೂರ ಇಡಿಸಿ, ರೇಷ್ಮೆ ಸೀರೆಯನ್ನು ಉಡಿಸಿ, ಮೈ ತುಂಬ ಬಂಗಾರ ಹಾಕಿ ಈ ಹತ್ತೂರಿನ ಜನರ ಮಧ್ಯೆ ಮಾಡಬೇಕಾಗಿದ್ದ ಮಂಗಳ ಕಾರ್ಯವನ್ನು ನನ್ನಿಂದ ಮಾಡಲಾಗಲಿಲ್ಲವಲ್ಲ. ನಾನು ಎಂತಹ ಆತ ಭಾಗ್ಯನು. ಹೇ ಧರ್ಮರಾಜ್, ನಿನ್ನ ಹೇಡಿ ಜನ್ಮಕ್ಕೆ ಧಿಕ್ಕಾರ ಧಿಕ್ಕಾರವಿರಲಿ. ಮಗಳೇ, ನಿನಗೆ ಉತ್ತಮ ಜೀವನ ಕೊಡಲು ನನ್ನಿಂದ ಆಗಲಿಲ್ಲ.
ಅಪ್ಪ,
ನಿನ್ನ ಬಾಳಿನ ದಾರಿಯನ್ನು ನೀನೇ ಸರಿದೂಗಿಸಿಕೋ. ಹಾ, ಹೊರಟು ಹೋಗು ಈ ಮನೆಯಿಂದ.
ಅಪ್ಪ, ದುಃಖ ಪಡ್ಬೇಡಿ ಅಪ್ಪ, ಅಳ್ಬೇಡಿ.
ನೋಡಿ, ಈ ಬಂಗಾರದ ಗುಡಿಗೆ ಬಂದಿರೋಂಥ ಕತ್ಲು ಒಂದಿನ ಒಂದ್ ದಿವಸ ಹೋಗ್ಲೇಬೇಕು, ಮೊದ್ಲಾಗೆ ಬೆಳಕು ಬರ್ಲೇಬೇಕಪ್ಪ. ನಾನಿನ್ ಬರ್ತೀನಿ, ನನಗೆ ಆಶೀರ್ವಾದ ಮಾಡಿ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಹೋಗಿ ಬಾ ಮಗಳೇ, ಹೋಗಿ ಬಾ. ನಿನ್ನ ಬಾಳು ಬಂಗಾರವಾಗಿ ಮುಕ್ಕೋಟಿ ದೇವರುಗಳ ಆಶೀರ್ವಾದ ನಿನ್ನ ಮೇಲೆ ಇರಲಿ. ಹೋಗು, ಬೇಗ ಹೊರಟು ಹೋಗು ಈ ಮನೆಯಿಂದ.
ಅದಕ್ಕೆ ಅಪ್ಪಾಜಿನ ಚೆನ್ನಾಗಿ ನೋಡ್ಕೊಳ್ಳಿ, ನನಗೆ ಆಶೀರ್ವಾದ ಮಾಡಿ. ಯಾಕೆಂದ್ರೆ ನನಗೆ ತಾಯಿ ಕೊರ್ಗನ ನೀಗ್ಸಿರೋ ದೇವತೆ ನೀವು. ನನಗೆ ನಿಮ್ಮ ಆಶೀರ್ವಾದ ತುಂಬಾ ಮುಖ್ಯ. ನನಗೆ ಆಶೀರ್ವಾದ ಮಾಡಿ.
ಅಯ್ಯೋ ಅಯ್ಯೋ ಭಗವಂತ, ಇಂಥ ಕಷ್ಟನ ಯಾವ ಸಂಸಾರಕ್ಕೂ ಕೊಡ್ಬೇಡಪ್ಪ. ಯಾವ ಹೆಣ್ಣಿಗೂ ಇಂಥ ಪರಿಸ್ಥಿತಿ ಬರ್ತೇ ಇರ್ಲಿ. ನೋಡಮ್ಮ, ನೋಡು, ನಿಮ್ಮಣ್ಣ ಬರೋಷ್ಟ್ರೊಳಗೆ ಹೋಗಿ ರಾಕೇಶ್ನ ಸೇರ್ಕೊ ಮಗ್ಳೆ. ನೀನು ಬಾಳೋ ಬಂಗಾರ ಆಗ್ಲಿ. ಹೋಗ್ಬಾ ಅಮ್ಮ, ಹೋಗ್ಬಾ, ಹೋಗೆ ಹೋಗು.
ಮಗಳೇ, ಹೋಗು.
ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುಟ್ಟಿಯಲ್ಲಿ ಸಿಹಿ ಪಾಲು ನನಗಿರಲಿ, ಕಹಿಯೆಲ್ಲ ನನಗಿರಲಿ. ನೀ ನಡೆವ ಹಾದಿಯಲ್ಲಿ.
ಮಗಳೇ, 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 ಈ ನಿನ್ನ ತಂದೆಯನ್ನು ಒಂಟಿ ಮಾಡಿ ಹೊರಟು ಹೋದೆಯ. ನಿನ್ನ ಬಿಟ್ಟು ನಾನು ಹೇಗೆ ಇರಲಿ? ಈ ಸಮಾಜದಲ್ಲಿ ಜನರು ನನ್ನನ್ನು ನೋಡಿ, ಹೇ ಧರ್ಮರಾಜ್, ಜನ್ಮ ಕೊಟ್ಟ ಮಗಳಿಗೆ ನ್ಯಾಯ ಕೊಡಲಾಗದ ನೀನು ಇನ್ನೂ ಬದುಕಿದ್ಯಾ ಅಂತ ಪ್ರಶ್ನೆ ಮಾಡುತ್ತೆ. ನನ್ನಂತ ಮತಿಗೇಡಿ ಬದುಕಿರಬಾರದು, ಬದುಕಿರಬಾರದು, ಬದುಕಿರ.
ಮಾವ, ನಿಮ್ ತಮ್ಮಯ್ಯ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಮಾವ, ಎದ್ದೇಳಿ. ಏನು ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಬನ್ನಿ ಮಾವ, ಬನ್ನಿ.